2025ರ ವರ್ಷ ಇನ್ನೇನು ಕೆಲವೇ ತಿಂಗಳುಗಳಲ್ಲಿ ಮುಗಿಯಲಿದ್ದು, ಹೊಸ ವರ್ಷ 2026ರ ಆಗಮನಕ್ಕೆ ಹೆಚ್ಚಿನ ಜನರು ಕಾಯ್ತಿದ್ದಾರೆ. ಹಾಗಾಗಿ ಈ ವರ್ಷ ಯಾವ ರಾಶಿಯವರ ಅದೃಷ್ಟ ಕುಲಾಯಿಸೋದ್ರೊಂದಿಗೆ, ಅಂದರೆ 2026 ಯಾವ ರಾಶಿಯವರಿಗೆ ಅದೃಷ್ಟ ತರುತ್ತೆ, ಹೆಚ್ಚು ಹೆಚ್ಚು ಯಶಸ್ಸು ಸಿಗುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. 2026ರ ಹೊಸ ವರ್ಷ ಅನ್ನುವಂಥದ್ದು ಶುರುವಾಗೋದಕ್ಕೆ ಇನ್ನೇನು ಕೆಲವು ತಿಂಗಳಿದೆ. ಈ ಅವಧಿಯಲ್ಲಿ ಅನೇಕ ಜನರು 2026ರ ಹೊಸ ವರ್ಷದಲ್ಲಿ ಯಾವೆಲ್ಲ ಶುಭ ಫಲಗಳ ಪ್ರಾಪ್ತಿಯಾಗುತ್ತೆ ಅನ್ನುವ ಕುತೂಹಲವನ್ನು ಕೂಡ ಹೊಂದಿರ್ತಾರೆ. ಜೊತೆಗೆ 2026ರ ಹೊಸ ವರ್ಷದಲ್ಲಿ ತಾವು ಯಾವ ಕೆಲಸಗಳೆಲ್ಲ ಮಾಡಬೇಕು ಅನ್ನೋದನ್ನು ಪಟ್ಟಿ ಮಾಡ್ಕೋತಾರೆ. ಹಾಗೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ಹೊಸ ವರ್ಷದಲ್ಲಿ ಯಾವ ರಾಶಿಯವರಿಗೆ ಪ್ರತಿಯೊಂದು ಹೆಜ್ಜೆಯಲ್ಲಿ ಅದೃಷ್ಟದ ಸಂಪೂರ್ಣ ಬೆಂಬಲ ಸಿಗುತ್ತೆ ಅನ್ನೋದನ್ನ ನೋಡ್ತಾ ಹೋಗೋಣ. ಪ್ರಮುಖ ಗ್ರಹಗಳಾದಂತಹ ಶನಿ ಮತ್ತು ಗುರು ಗ್ರಹಗಳು ಈ ಅವಧಿಯಲ್ಲಿ ತಮ್ಮ ವಿಶೇಷವಾದ ಸಂಚಾರವನ್ನು ಮಾಡಲಿದೆ. ಹಾಗಾಗಿ ಈ ಗ್ರಹಗಳು 2025ರ ಹೊಸ ವರ್ಷದಲ್ಲಿ ಕೆಲವು ರಾಶಿಯವರಿಗೆ ಸೇರಿದ ಜನರ ಜೀವನದಲ್ಲಿ ಸಾಕಷ್ಟು ಸಕಾರಾತ್ಮಕ ಒಂದು ಪಾಸಿಟಿವ್ ಬದಲಾವಣೆಗಳನ್ನು ಉಂಟು ಮಾಡ್ತವೆ. ಹಾಗಾಗಿ 2026ರ ಹೊಸ ವರ್ಷದ ಸಂಭ್ರಮವನ್ನು ಆಚರಿಸೋದ್ರೊಂದಿಗೆ ಯಾವ ರಾಶಿಗೆ ಸೇರಿದ ಜನರಿಗೆ, ಅದೃಷ್ಟಶಾಲಿ ರಾಶಿಗಳಿಗೆ ತಮ್ಮ ಜೀವನದಲ್ಲಿ ಯಾವುದೇ ಧನ ಸಂಪತ್ತಿನ ಕೊರತೆ ಉಂಟಾಗದಂತೆ ಅದೃಷ್ಟವೂ ಕೈ ಹಿಡಿಯಲಿದೆ ಅನ್ನೋದರ ಸಂಪೂರ್ಣವಾದ ಒಂದು ವಿವರವನ್ನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಮೊದಲಿಗೆ ಕಟಕ ರಾಶಿಯವರಿಗೆ ನೋಡಿ, 2026 ಕಟಕ ರಾಶಿಯವರಿಗೆ ಸೇರಿದಂಥ ಜನರಿಗೆ ಭಾವನಾತ್ಮಕವಾಗಿ ಸ್ಥಿರತೆಯನ್ನು ಹೊಂದುವಂತೆ ಮಾಡುವ, ಕುಟುಂಬ ಜೀವನದಲ್ಲಿ ಸುಖ, ಸಮೃದ್ಧಿ ಹಾಗೂ ಸಾಮರಸ್ಯ ಇರುವಂತೆ ಮಾಡುವ ಮತ್ತು ಸಂಪತ್ತಿಗೆ ಸಂಬಂಧಿಸಿದಂತೆ ಅಪಾರವಾದಂತಹ ಲಾಭವನ್ನು ನೀಡುವಂತಹ ಅದ್ಭುತವಾದಂತಹ ವರ್ಷ ಈ ಕಟಕ ರಾಶಿಯವರಿಗೆ 2026 ವರ್ಷ ಆಗಿರುತ್ತೆ. ಈ ಅವಧಿಯಲ್ಲಿ ನೀವು ಕೆಲವು ಚಿಂತೆ ನಿಮ್ಮನ್ನ ಕಾಡುವುದಾದರೂ ಅದೃಷ್ಟದ ಬೆಂಬಲದಿಂದ ನೀವು ಎಲ್ಲಾ ರೀತಿಯ ಸಮಸ್ಯೆ ಹಾಗೂ ಚಿಂತೆಗಳಿಗೆ ಪರಿಹಾರವನ್ನ ಕಂಡುಕೊಳ್ತೀರಿ ಕಟಕ ರಾಶಿಯವರು 2026ರಲ್ಲಿ. ಹಾಗೆ ಶನಿದೇವನ ಬೆಂಬಲ ಕೂಡ ಕಟಕ ರಾಶಿಗೆ ಸೇರಿದ ಜನರ ಮೇಲಿರೋದ್ರಿಂದ ದೀರ್ಘಕಾಲೀನ ಹಣಕಾಸಿಗೆ ಸಂಬಂಧಿಸಿದಂತಹ ಯೋಜನೆಗಳನ್ನು ನೀವು ರೂಪಿಸೋದಕ್ಕೆ, ಅದನ್ನೊಂದು ಪ್ರಾಜೆಕ್ಟ್ ಏನೋ ಒಂದು ಮಾಡೋದಕ್ಕೆ ಶನಿಯ ಚಲನೆ ನಿಮಗೆ ಸಹಾಯವನ್ನ ಮಾಡುತ್ತೆ. ಹಾಗೆ ಗುರುಗ್ರಹವು ನಿಮ್ಮ ಜೀವನದಲ್ಲಿ ಸಾಕಷ್ಟು ಶಾಂತಿ ಮತ್ತು ಸಮೃದ್ಧಿಯನ್ನು ಹೊಂದುವಂತೆ ಮಾಡುತ್ತೆ. ಹಾಗಾಗಿ ಕಟಕ ರಾಶಿಗೆ ಸೇರಿದ ಜನರು 2026ರ ಹೊಸ ವರ್ಷದಲ್ಲಿ ತಮ್ಮ ಬಗ್ಗೆ ಹೆಚ್ಚಿನ ಆತ್ಮವಿಶ್ವಾಸ ಹಾಗೂ ನಂಬಿಕೆಯನ್ನು ಇಟ್ಕೊಳ್ಬೇಕು. ಹಾಗೆ ಈ ಅವಧಿಯಲ್ಲಿ ಧನ ಸಂಪತ್ತಿಗೆ ಸಂಬಂಧಿಸಿದಂತೆ ಉತ್ತಮವಾದಂತಹ ಅವಕಾಶಗಳನ್ನು ಪಡೆಯೋದ್ರೊಂದಿಗೆ ನಿಮ್ಮ ಧನ ಸಂಪತ್ತಿನಲ್ಲಿ ಬಹಳಷ್ಟು ವೃದ್ಧಿಯಾಗುವಂತಹ ಯೋಗ ಕೂಡ ಈ ಒಂದು ಕಟಕ ರಾಶಿಯವರಿಗಿದೆ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ನೋಡಿ, 2026 ಹೊಸ ವರ್ಷ ಸಿಂಹರಾಶಿಗೆ ಸೇರಿದ ಜನರಿಗೆ ಪ್ರಸಿದ್ಧಿ ಪಡೆಯುತ್ತೆ. ಅಂದರೆ ಹೆಸರು ಮಾಡುವಂಥದ್ದು, ಸ್ನೇಹ ಮತ್ತು ಅದೃಷ್ಟಕ್ಕೆ ಸಂಬಂಧಿಸಿದಂತೆ ಹೆಚ್ಚಿನ ಶುಭ ಫಲಗಳನ್ನು ಪಡೆಯುವಂತೆ ಸಿಂಹರಾಶಿಯವರಿಗೆ ಮಾಡುತ್ತೆ ಈ ವರ್ಷ ಅನ್ನುವಂಥದ್ದು. ಹಾಗಾಗಿ 2026 5ರ ಅದೃಷ್ಟಶಾಲಿ ರಾಶಿಗಳಿಗೆ ಸೇರಿದ ಜನರಲ್ಲಿ ಸಿಂಹರಾಶಿಗೆ ಸೇರಿದ ಜನರು ಕೂಡ ಒಬ್ಬರಾಗಿದ್ರು. ಈಗ 2026ರಲ್ಲೂ ಕೂಡ ನೀವೇ ಅದೃಷ್ಟಶಾಲಿಯಾಗಿರ್ತೀರಿ. ಈ ಅವಧಿಯಲ್ಲಿ ಗುರುಗ್ರಹದ ವಿಶೇಷ ಅನುಗ್ರಹ ನಿಮ್ಮ ಮೇಲಿರೋದ್ರಿಂದ ನಿಮ್ಮ ಆಸೆಗಳೆಲ್ಲವೂ ಕೂಡ ಈಡೇರುವ ಸಂಭವ ಈ ಸಮಯದಲ್ಲಿ ಹೆಚ್ಚಾಗಿರುತ್ತೆ. ಹಾಗೆ ಶನಿದೇವನ ಕೃಪೆಯಿಂದಾಗಿ ನಿಮ್ಮ ಯೋಜನೆಗೆ, ಸಿಂಹರಾಶಿಯವರಿಗೆ ನಿಮ್ಮ ಯೋಜನೆಗಳೇನಾದರೂ ಇದ್ರೆ ಅದಕ್ಕೆ ಬದ್ಧವಾದಂಥ ಪ್ರಯತ್ನವನ್ನ ನೀವು ಕಠಿಣ ಪರಿಶ್ರಮವನ್ನ ಹಾಕೋದ್ರಿಂದಾಗಿ ನಿಮಗೆ ತಕ್ಕಂತ, ಅಂದ್ರೆ ನೀವು ಅಂದುಕೊಂಡಂತ ಪ್ರತಿಫಲವನ್ನ ನೀವು ಪಡಿಬಹುದು. ಮತ್ತೆ ಪ್ರಶಸ್ತಿ ಸಿಗುವಂತ ಸಾಧ್ಯತೆಗಳು ಕೂಡ ಸಿಂಹರಾಶಿಯವರಿಗೆ ಈ ವರ್ಷದಲ್ಲಿ ಇರುತ್ತೆ. 2026 ಹೊಸ ವರ್ಷದಲ್ಲಿ ಸಿಂಹರಾಶಿಗೆ ಸೇರಿದ ಜನರು ವೃತ್ತಿ ಮತ್ತು ಸಾಮಾಜಿಕ ಜೀವನಕ್ಕೆ ಸಂಬಂಧಿಸಿದಂತೆ ತಮ್ಮದೇ ಆದಂತಹ ವಿಶಿಷ್ಟವಾದ ಹೆಸರನ್ನು ಈ ಅವಧಿಯಲ್ಲಿ ಗಳಿಸುವಂತಹ ಸಂಭವ ಹೆಚ್ಚಾಗಿರುತ್ತೆ. ಹಾಗಾಗಿ ಈ ಸಮಯದಲ್ಲಿ ನೀವು ನಿಮ್ಮ ನಾಯಕತ್ವದ ಗುಣಗಳನ್ನ ಸಿಂಹರಾಶಿಯವರು ಸರಿಯಾದ ರೀತಿಯಲ್ಲಿ ಉಪಯೋಗ ಮಾಡಿಕೊಳ್ಳಿ. ಮತ್ತೆ ಹೆಚ್ಚಿನ ಆತ್ಮವಿಶ್ವಾಸವನ್ನ ಸಿಂಹರಾಶಿಗೆ ಸೇರಿದ ಜನರು ಈ ಅವಧಿಯಲ್ಲಿ ಹೊಂದೋದ್ರೊಂದಿಗೆ ನಿಮಗೆ ಅದೃಷ್ಟದ ಸಂಪೂರ್ಣ ಬೆಂಬಲ ಕೂಡ ನಿಮಗೆ ಸಿಗತ್ತೆ. ಇನ್ನು ಧನುರಾಶಿಯವರಿಗೂ ನೋಡಿ, ಧನುರಾಶಿಯ ಅಧಿಪತಿ ಗುರುಗ್ರಹ. ಹಾಗಾಗಿ 2026ರ ಹೊಸ ವರ್ಷದಲ್ಲಿ ನೀವು ಗುರುಗ್ರಹದ ಅಪಾರವಾದಂತಹ ಅನುಗ್ರಹಕ್ಕೆ ಪಾತ್ರರಾಗ್ತೀರಿ ಧನುರಾಶಿಯವರು. ಆದ್ರಿಂದ ಧನುರಾಶಿಯನ್ನ 2026ರ ಅದೃಷ್ಟಶಾಲಿ ರಾಶಿಗಳಲ್ಲಿ ಒಂದು ಅಂತ ಪರಿಗಣಿಸಲಾಗುತ್ತೆ. ಈ ವರ್ಷ ಅನ್ನುವಂಥದ್ದು ಅಂದ್ರೆ 2026 ಅನ್ನುವಂಥದ್ದು ಧನುರಾಶಿಗೆ ಸೇರಿದ ಜನರಿಗೆ ಆರ್ಥಿಕ ಪ್ರಗತಿ ಅಂದ್ರೆ ಹಣಕಾಸಿನಲ್ಲಿ ಪ್ರಗತಿಯಾಗುವಂಥದ್ದು, ಆಧ್ಯಾತ್ಮಿಕ ಯಾತ್ರೆ, ಎಲ್ಲಾದರೂ ತೀರ್ಥಯಾತ್ರೆ ಅಥವಾ ಧಾರ್ಮಿಕ ಕ್ಷೇತ್ರಗಳಿಗೆ ಭೇಟಿ ಕೊಡುವಂಥದ್ದು, ಹೊಸ ಜ್ಞಾನವನ್ನು ಗಳಿಸೋದಕ್ಕೆ ಅತ್ಯಂತ ಉತ್ತಮವಾದಂತಹ ಅವಕಾಶಗಳನ್ನು ಧನುರಾಶಿಯವರಿಗೆ 2026 ಒದಗಿಸಿಕೊಡುತ್ತೆ. 2026ರ ಹೊಸ ವರ್ಷದಲ್ಲಿ ನೀವು ಧೈರ್ಯದಿಂದ ಹೇಗೆ ಎಲ್ಲ ರೀತಿಯ ಕೆಲಸಗಳನ್ನು ಮಾಡೋದ್ರೊಂದಿಗೆ ಸಮೃದ್ಧಿಯಿಂದ ಕೂಡಿದ ಜೀವನವನ್ನು ನಡೆಸಬಹುದು. ಹಾಗೆ ಪ್ರಯಾಣ, ಶಿಕ್ಷಣ, ಆಧ್ಯಾತ್ಮಿಕ ವಿಚಾರಗಳಿಗೆ ಸಂಬಂಧಿಸಿದಂತೆ ಧನುರಾಶಿಗೆ ಸೇರಿದ ಜನರು 2026 ಹೊಸ ವರ್ಷದಲ್ಲಿ ಭರಪೂರವಾದಂತಹ ಲಾಭವನ್ನು ಪಡೀತಾರೆ. ಈ ಅವಧಿಯಲ್ಲಿ ಧನುರಾಶಿಗೆ ಸೇರಿದ ಜನರು ತಮ್ಮ ಮನಸ್ಸಿನ ಭಾವನೆಗಳನ್ನ ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೊಳ್ಳೋದ್ರೊಂದಿಗೆ ನಿಮ್ಮ ಮನಸ್ಸು ಹೇಳಿದಂತೆ ನೀವು ಜೀವನದಲ್ಲಿ ಸಾಹಸದೊಂದಿಗೆ ಮುಂದೆ ಸಾಕ್ತೀರಿ. ಇನ್ನು ಮೀನರಾಶಿಗೆ ಸೇರಿದ ಜನರಿಗೆ 2026ರ ಹೊಸ ವರ್ಷದಲ್ಲಿ ಆಧ್ಯಾತ್ಮಿಕ ಮಾರ್ಗದರ್ಶನ ದೊರಕೋದ್ರೊಂದಿಗೆ ಬಲವಾದ ಪರಿವರ್ತನೆಯನ್ನು ಹೊಂದುವಂತಹ ಅತ್ಯುತ್ತಮವಾದಂತಹ ಅವಕಾಶಗಳು 2026ರಲ್ಲಿ ಮೀನರಾಶಿಯವರಿಗೆ ಸಿಗತ್ತೆ. ಈ ಅವಧಿಯಲ್ಲಿ ಶನಿದೇವನ ಆಶೀರ್ವಾದ ಮತ್ತು ಗುರುಗ್ರಹದ ಕೃಪೆಯಿಂದಾಗಿ ಮೀನರಾಶಿಗೆ ಸೇರಿದ ಜನರ ಆರೋಗ್ಯ, ವೃತ್ತಿ ಜೀವನ ಮತ್ತು ಸಂಬಂಧಗಳಲ್ಲಿ ಸ್ಪಷ್ಟತೆ ಉಂಟಾಗೋದ್ರಿಂದ ನೀವು ಹೆಚ್ಚಿನ ಶುಭ ಫಲಗಳನ್ನು ಪಡೆಯೋದಕ್ಕೆ ಸಾಧ್ಯವಾಗುತ್ತೆ ಮೀನರಾಶಿಯವರಿಗೆ. ಈ ಒಂದು 2026 ಹೊಸ ವರ್ಷದಲ್ಲಿ ಮೀನರಾಶಿಗೆ ಸೇರಿದ ಜನರು ಬಹಳ ಬೇಗನೆ ತಮ್ಮ ಆಂತರಿಕ ವಿಚಾರಗಳ ಬಗ್ಗೆ ಹೆಚ್ಚಿನ ಗಮನವನ್ನು ನೀಡುವ ಮೂಲಕ ಸಾಕಷ್ಟು ಲಾಭವನ್ನ ಪಡಿಬಹುದು. ಹಾಗಾಗಿ 2026ರ ಹೊಸ ವರ್ಷ ಅನ್ನುವಂಥದ್ದು ಮೀನರಾಶಿಗೆ ಸೇರಿದ ಜನರಿಗೆ ಆಶ್ಚರ್ಯಕರವಾಗಿದ್ದಾದರೂ ಕೂಡ ಸಾಕಷ್ಟು ಅದೃಷ್ಟವನ್ನು ಪಡೆಯುವಂತೆ ಮಾಡುತ್ತೆ.
ಆದ್ದರಿಂದ ಈ ಅವಧಿಯಲ್ಲಿ ನೀವು ನಿಮ್ಮ ಮನಸ್ಸಿನ ಮಾತುಗಳನ್ನು ಬಹಳ ಗಂಭೀರವಾಗಿ ಪರಿಗಣಿಸುವುದು ಒಳ್ಳೆಯದು. ಇನ್ನೊಂದು ರಾಶಿ ಅಂದರೆ ಅದು ಮೇಷರಾಶಿ. ಮೇಷರಾಶಿಗೆ ಸೇರಿದ ಜನರಿಗೆ 2026ರ ಹೊಸ ವರ್ಷ ಗುರುಗ್ರಹದ ಅಪಾರವಾದಂತಹ ಆಶೀರ್ವಾದ ಮತ್ತು ಶನಿದೇವನ ಕೃಪೆಯಿಂದಾಗಿ ನಿಮ್ಮ ಗುರಿಯನ್ನು ತಲುಪೋದಕ್ಕೆ ಹೆಚ್ಚಿನ ಪ್ರೋತ್ಸಾಹವನ್ನು ಕೊಡುತ್ತೆ. ಈ ಅವಧಿಯಲ್ಲಿ ವೃತ್ತಿ ಜೀವನಕ್ಕೆ ಸಂಬಂಧಿಸಿದಂತೆ ಜನರು, ಅಂದರೆ ಈ ಒಂದು ಮೇಷರಾಶಿಯ ಜನರು ಬಹಳಷ್ಟು ಯಶಸ್ಸನ್ನು ಪಡೀತಾರೆ. ಜೊತೆಗೆ ವಿದೇಶಿ ಸಂಪರ್ಕ ಮತ್ತು ಉನ್ನತ ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ಮೇಷರಾಶಿಗೆ ಸೇರಿದ ಜನರು ಈ ಸಮಯದಲ್ಲಿ, 2026ರ ಸಮಯದಲ್ಲಿ ಸಾಕಷ್ಟು ಶುಭ ಫಲಗಳನ್ನು ಪಡೆಯುವಂತಹ ಸಂಭವ ಇದೆ. ಇದರೊಂದಿಗೆ 2026ರ ಅದೃಷ್ಟಶಾಲಿ ರಾಶಿಗಳಲ್ಲಿ ಮೇಷರಾಶಿಯು ಕೂಡ ಒಂದಾಗಿರೋದ್ರಿಂದ ಈ ಅವಧಿಯಲ್ಲಿ ನೀವು ಬಹಳಷ್ಟು ಆತ್ಮವಿಶ್ವಾಸವನ್ನು ಹೊಂದೋದ್ರೊಂದಿಗೆ ಸಾಹಸಮಯವಾದ ನಿರ್ಧಾರವನ್ನು ತೆಗೆದುಕೊಳ್ಳುವ ಮೂಲಕ ಜೀವನದಲ್ಲಿ ಮುಂದೆ ಸಾಗ್ತೀರಿ. ಹಾಗಾಗಿ 2026ರ ಹೊಸ ವರ್ಷ ಮೇಷರಾಶಿಗೆ ಸೇರಿದ ಜನರಿಗೆ ಹೊಸ ಮತ್ತು ಸಾಹಸಮಯವಾದ ಹೆಜ್ಜೆಗಳನ್ನು ಮುಂದೆ ಇಡುವಲ್ಲಿ ಅದೃಷ್ಟದ ಸಂಪೂರ್ಣ ಬೆಂಬಲವನ್ನು ಪಡೆಯುವಂತೆ ಮಾಡೋದರೊಂದಿಗೆ ನಿಮ್ಮ ಪ್ರತಿ ಹೆಜ್ಜೆಯು ಅದೃಷ್ಟ ಬೆಂಬಲಿಸೋದ್ರಿಂದ ಹೆಚ್ಚಿನ ಶುಭ ಫಲಗಳನ್ನು ಪಡೆಯೋದಕ್ಕೆ ಸಾಧ್ಯವಾಗುತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.